ಹೊಟೇಲ್ ಬಳಿ ಯುವತಿಯನ್ನ ಟಚ್ ಮಾಡಿ ವಿಕೃತಿ ಮೆರೆದ ಆರೋಪಿಯ ಬಂಧನ. ನಗರದ ಹಂಪಿನಗರ ನಿವಾಸಿ ಚಂದನ್ ಬಂಧಿತ ಆರೋಪಿ. ಗ್ಯಾಸ್ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಾ ಇದ್ದಂತಹ ಚಂದನ್ ಪೊಲೀಸರ ವಿಚಾರಣೆ ವೇಳೆ ಕಿಡಿಗೇಡಿಗಳ ಸವಾಲ್ ಸೀಕ್ರೆಟ್ ಬೆಳಕಿಗೆ ಬಂದಿರುವಂತದ್ದು. ಯುವತಿಯನ್ನ ಟಚ್ ಮಾಡಲು ಸವಾಲ್ ಹಾಕಿದ್ನಂತೆ ಇನ್ನೊಬ್ಬ ಯುವಕ. ಡಿಸೆಂಬರ್ 30ರಂದು ಶನಿವಾರ ಸಿನಿಮಾಗೆ ಹೋಗಿದ್ದ ಮೂವರು ಸ್ನೇಹಿತರು ಸಿನಿಮಾ ಮುಗಿಸಿ ಊಟ ಮಾಡಲು ಹೋಟೆಲ್ಗೆ ಆಗಮನ. ಈ ವೇಳೆ ಯುವತಿ ಜೊತೆ ಅನುಚಿತ ವರ್ತನೆ. ಹೋಟೆಲ್ನಲ್ಲಿ ತಿಂಡಿ ತಿಂದು ನಿಂತುಕೊಂಡಿದ್ದ ಮೂವರು ಯುವಕರು. ನಂತರ ಅದೇ ವೇಳೆ ಹೋಟೆಲ್ಗೆ ಬಂದಿದ್ದ ಯುವತಿಯನ್ನ ನೋಡಿ ಟಚ್ ಮಾಡುವ ಬಗ್ಗೆ ಕಿಡಿಗೇಡಿ ಯುವಕರ ಮಧ್ಯೆ ಸವಾಲ್. ಒಬ್ಬರಿಗೊಬ್ಬರು ಮಾತನಾಡುತ್ತಾ ಯುವತಿ ಬಳಿ ಆಗಮಿಸಿದ ಆರೋಪಿ ಚಂದನ್ ಯುವತಿಯನ್ನ ಟಚ್ ಮಾಡಿ ನೀಚ ವರ್ತನೆ. ಈ ಬಗ್ಗೆ ವಿಜಯನಗರ ಠಾಣೆಯಲ್ಲಿ ದೂರು ದಾಖಲಿಸಿದ್ದ ಹೋಟೆಲ್ ಸಿಬ್ಬಂದಿ ಪ್ರಕರಣ ದಾಖಲಿಸಿ ಕಿಡಿಗೇಡಿ ಯುವಕನ ಬಂಧಿಸಿದ್ದಾರೆ ಪೊಲೀಸ್. ಸದ್ಯ ಕಿಡಿಗೇಡಿ ಯುವಕನನ್ನ ಬಂಧಿಸಿದ್ದಾರೆ ವಿಜಯನಗರ ಪೊಲೀಸರು.